ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನ ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವುದೇ ಒಂದು ರೆಮಿಡಿಗಳನ್ನು ಮಾಡಿ ಅಂದಾಗ ನಮಗೆ ಮನಸ್ಸಲ್ಲಿ ಪೂ ಪೂರ್ತಿಯಾಗಿ ನಂಬಿಕೆ ಇರಬೇಕು. ನಾನು ಹಲವಾರು ಮಾಡಿದೆ, ಇದೇನು ಮಾಡುತ್ತೆ, ಇದಿಷ್ಟು ಸಣ್ಣ ರೆಮಿಡಿ ಏನು ಹತ್ತು ಹದಿನೈದು ಇಪ್ಪತ್ತು ರೂಪಾಯಿ ಖರ್ಚು ಮಾಡುವಂಥ ರೆಮಿಡಿ ನಮಗೆ ಏನು ಮಾಡಬಹುದು, ಏನು ತರಬಹುದು, ಇದೆಲ್ಲ ಯೋಚನೆಯನ್ನ ಮಾಡಿ ನಾವು ಅದ ಆ ಕೆಲಸವನ್ನ ಮಾಡಿದಾಗ ಖಂಡಿತವಾಗಿಯೂ ಸಕ್ಸಸ್ ಆಗಲ್ಲ.
ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಯಾಕಂದ್ರೆ ನನ್ನಲ್ಲಿ ನಂಬಿಕೆ ಇರಬೇಕು. ನನ್ನಲ್ಲಿ ನಂಬಿಕೆ ಇದ್ದರೆ ಮಾತ್ರ ಅದು ಸಕ್ಸಸ್ ಆಗುತ್ತೆ.
ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ನೆನೆವರೋ ಅಲ್ಲೇ ದೇವಾಲಯ, ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ನೆನೆವರೋ ಅಲ್ಲೇ ದೇವಾಲಯ.
ಹಾಗೆ ಇಲ್ಲೊಬ್ಬರು ನನ್ನ ಹಿತೈಷಿಗಳು ಜೊತೆಗೆ ನನ್ನ ಎಲ್ಲ ಕಾರ್ಯಕ್ರಮವನ್ನ ನೋಡುವಂಥವ್ರು. ಅವರು ಇವತ್ತಾಡಿದಂಥ ಮಾತು ಎಷ್ಟು ಚೆನ್ನಾಗಿದೆ ಅಂದ್ರೆ, ನೀವು ಯಾವುದೇ ರೆಮಿಡಿಗಳನ್ನ ಹೇಳಿದ್ರು ಸಹಿತ ಅದನ್ನ ಮನಸ್ಪೂರ್ವಕವಾಗಿ ಮಾಡ್ತೀನಿ, ಅದು ಆಗತ್ತೆ, ಖಂಡಿತವಾಗಿ ಇದು ಆಗೇ ಆಗುತ್ತೆ ಅಂತ ಯೋಚನೆಯನ್ನ ಮಾಡಿ ನಾನು ಆ ರೆಮಿಡಿಯನ್ನ ಮಾಡ್ತೀನಿ.
ಪೂಜೆ ನಡೆವ ಮನೆಗಳೇ ಎಂದು ಪರಮ ಪಾವನ, ಪೂಜೆ ನಡೆವ ಮನೆಗಳೇ ಎಂದು ಪರಮ ಪಾವನ, ಜ್ಞಾನ ದೈವ ಮನೆಗಳೇ ನಿನ್ನ ಬೃಂದಾವನ, ಜ್ಞಾನ ದೈವ ಮನೆಗಳೇ ನಿನ್ನ ಬೃಂದಾವನ.
ಆ ಮಾಡಿದಾಗ ಪ್ರತಿ ಸಲನೂ ನನಗೆ ಸಕ್ಸಸ್ ಕೊಟ್ಟಿದೆ ಅಂತ. ಅದೇ ನಾನು ಪದೇ ಪದೇ ನಿಮ್ಗೆ ಹೇಳ್ತಾ ಇದ್ದೆ ಏನು ಅಂದ್ರೆ, ನಂಬಿಕೆ ಇಟ್ಕೊಳ್ಳಿ. ಯಾರೇ ಹೇಳಿದ್ದಿರ್ಲಿ, ನಾನೇ ಹೇಳಿದ್ದೆ ಅಂತಲ್ಲ, ಎಲ್ಲ ಹೇಳಿದ್ದನ್ನ ತುಂಬಾ ಜನ ಹೇಳಿದ್ದನ್ನ ನಾವು ಮಾಡ್ತೀವಲ್ವಾ.
ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ಅರಿತ ಹೃದಯವೇ ದೇವನಿರುವ ಮಂದಿರ, ನಿನ್ನ ಅರಿತ ಹೃದಯವೇ ದೇವನಿರುವ ಮಂದಿರ, ನಿನ್ನ ಮೆರೆವ ಭಾಗ್ಯವೇ ನಿತ್ಯ ಸತ್ಯ ಸುಂದರ, ನಿನ್ನ ಮೆರೆವ ಭಾಗ್ಯವೇ ನಿತ್ಯ ಸತ್ಯ ಸುಂದರ.
ಯಾರೇ ಹೇಳಿದ್ದಿರ್ಲಿ ಅದನ್ನ ಮಾಡುವಾಗ ನಂಬಿಕೆ ಅಚಲವಾಗಿದ್ರೆ ಖಂಡಿತವಾಗಿಯೂ ನಾವು ಇಷ್ಟಪಡುವಂಥ ದೇವರು, ಇಷ್ಟ ದೇವರು ನಮ್ಮನ್ನ ಕೈ ಹಿಡಿದೇ ಇರ್ತಾರೆ. ಏನ್ ಕಾರಣ ಇದೆಲ್ಲ ಹೇಳೋಕೆ ಏನ್ ಕಾರಣ ಅಂದ್ರೆ, ನಾನು ತುಂಬಾ ರೆಮಿಡಿಗಳನ್ನ ಹೇಳಿದ್ದೀನಿ, ಬಹಳ ದೊಡ್ಡ ಖರ್ಚಿಂದೇನಲ್ಲ, ಒಂದು ಸಣ್ಣ ಸಣ್ಣ ರೆಮಿಡಿಗಳನ್ನ ಹೇಳಿದ್ದೀನಿ. ಜೊತೆಗೆ ಇನ್ನೂ ಅದ್ಭುತವಾದಂತು ಅಂದ್ರೆ ರಾಯರ ಆರಾಧನೆ ದಿನ. ರಾಯರ ಆರಾಧನೆ ಆರಾಧನೆ ದಿನ ನಿಮ್ಮ ಇಷ್ಟಾರ್ಥಗಳನ್ನ ಬಿಳಿಯ ಪೇಪರ್ ಮೇಲೆ ಬರೆದು ಅದನ್ನ ರಾಯರಿಗೆ ಸಮರ್ಪಣೆ ಮಾಡಿ.
ಎಲ್ಲಿ ನಿನ್ನ ಭಕ್ತರು ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ಭಕ್ತರು ಅಲ್ಲೇ ಮಂತ್ರಾಲಯ.
ಒಂದು ಆರಾಧನೆಯಿಂದ ಇನ್ನೊಂದು ಆರಾಧನೆಯೊಳಗೆ, ಬಹುಶಃ ಅದು ಒಂದು ತಿಂಗಳೊಳಗಾಗ್ಬಹುದು, ಎರಡು ತಿಂಗಳೊಳಗಾಗಬಹುದು, ಹದಿನೈದು ದಿವಸದೊಳಗೂ ಆಗಬಹುದು ಅಂತಾನು ಅಂದಿದ್ದೆ ನಾನು.
ನಿನ್ನ ಕಾಣುವಾಸೆಯೇ ಪೂರ್ವಜನ್ಮ ಪುಣ್ಯವು, ನಿನ್ನ ಕಾಣುವಾಸೆಯೇ ಪೂರ್ವಜನ್ಮ ಪುಣ್ಯವು, ನಿನ್ನ ನಂಬೆ ನಡೆಯುವುದೇ ಬಾಳಿನಲ್ಲಿ ಭಾಗ್ಯವು, ನಿನ್ನ ನಂಬೆ ನಡೆಯುವುದೇ ಬಾಳಿನಲ್ಲಿ ಭಾಗ್ಯವು.
ಹಾಗೆ ನನ್ನ ಹಿತೈಷಿಗಳು ಇವತ್ತು ನನಗೊಂದು ಮೆಸೇಜ್ ಹಾಕ್ತಾರೆ. ಮೆಸೇಜ್ ಏನಂತ ಹಾಕ್ತಾರೆ ಅಂದ್ರೆ, ನನ್ನ ನಾನು ಏನು ಅಂದುಕೊಂಡಿದ್ದೆ ರಾಯರ ಹತ್ರ ಆರಾಧನೆ ದಿನ ನೀವು ಅದನ್ನ ಬರೀಬೇಕು ಅಂದ್ರೆ ನಾನು ಅದನ್ನ ಬರ್ದಿದ್ದೀನಿ, ನನಗೆ ಕೆಲಸ ಆಗಿದೆ.
ನಿನ್ನ ನಾಮ ಸ್ಮರಣೆಯೇ ದಿವ್ಯ ವೇದ ಮಂತ್ರವು, ನಿನ್ನ ನಾಮ ಸ್ಮರಣೆಯೇ ದಿವ್ಯ ವೇದ ಮಂತ್ರವು, ನಿತ್ಯ ನಿನ್ನ ಸೇವೆಯೇ ಮುಕ್ತಿ ಪಡೆವ ತಂತ್ರವು, ನಿತ್ಯ ನಿನ್ನ ಸೇವೆಯೇ ಮುಕ್ತಿ ಪಡೆವ ತಂತ್ರವು.
ಆ ಪೇಪರನ್ನ ಏನು ಮಾಡಬೇಕು ಅಂತ ಕೇಳಿದಾರೆ ಅವರು. ನಾನು ಆ ಪೇಪರನ್ನ ಹೇಳಿದೆ, ಆಮೇಲೆ ಈ ರೀತಿ ಮಾಡಿ, ಅದು ನನ್ನ ಕೆಲಸ ಆಗಿದೆ ಅಲ್ವಾ, ನಾವು ಅದನ್ನು ತೆಗಿಬಹುದಾ, ಅದನ್ನು ನೋಡಬಹುದಾ ಅಂತ. ಖಂಡಿತವಾಗಿ ನೋಡ್ಬೋದು, ತೊಂದರೆ ಏನಿಲ್ಲ. ಅದನ್ನ ಈ ರೀತಿಯಾಗಿ ಮಾಡಿದ. ಹಾಗಾದ್ರೆ ಏನಾಯ್ತು ಅವರಿಗೆ?
ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ.
ಏನಾಯ್ತು ಅಂದ್ರೆ, ಅವರ ಮಗನ ಎಜುಕೇಶನ್ಗೆ ಅವರಿಗೆ ಇಪ್ಪತ್ನಾಲ್ಕು ಲಕ್ಷ ಲೋನ್ ಬೇಕು ಅವರಿಗೆ.
ಅದು ಬೆಂಗಳೂರಿನಂಥ ಒಂದು ಮನೆ ಮೇಲೆ ಅವರು ಲೋನ್ ಮಾಡ್ತಾ ಇದ್ರು.
ಮಂತ್ರಾಲಯ, ಎಲ್ಲಿ ನಿನ್ನ ನೆನೆವರೋ ಅಲ್ಲೇ ದೇವಾಲಯ.
ಆದ್ರೆ ಸ್ವಂತ ಮನೆ ಅವರದ್ದು, ಆದ್ರೂ ಅದ್ರ ಮೇಲೆ ಅವ್ರಿಗೆ ಲೋನ್ ಸಿಗ್ತಾ ಇಲ್ಲ.
ಎಲ್ಲಿ ನಿನ್ನ ನೆನೆವರೋ ಅಲ್ಲೇ ದೇವಾಲಯ.
ಕಾರಣ ಏನಂದ್ರೆ, ಈಗ ಇದ್ದವ್ರದಷ್ಟೇ ಅಲ್ಲ, ಯಾರಿಂದ ಯಾರು ತಗೊಂಡ್ರು ಯಾರು ಕೊಟ್ರು ಅವ್ರದ್ದೆಲ್ಲ ವಿಷಯಗಳು ಬೇಕು ಅಂತ ಬ್ಯಾಂಕಲ್ಲಿ ಹೇಳಿದಾಗ ತುಂಬಾ ಬೇಜಾರಾಗುತ್ತೆ ಇವ್ರಿಗೆ.
ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ. ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ.
ಯಾಕಂದ್ರೆ ಮಗನಿಗೆ ಎಜುಕೇಶನಿಗೆ ಬೇಕೇ ಬೇಕು, ಆದ್ರೆ ಇವ್ರು ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಎಲ್ಲಿ ನಿನ್ನ ನೆನೆವರೋ ಅಲ್ಲೇ ದೇವಾಲಯ. ಎಲ್ಲಿ ನಿನ್ನ ನೆನೆವರೋ ಅಲ್ಲೇ ದೇವಾಲಯ.
ಎಲ್ಲಿಂದ ತರೋದು? ಹಿಂದೆ ಮಾವ ಅತ್ತೆ ಮಾವ ತಗೊಂಡಂಥ ಸ್ಥಳ ಅದು, ಮನೆ, ಅದು ಯಾರು ಕೊಟ್ಟಿದ್ದಾರೋ, ಯಾರ ಕೈಯಿಂದ ಯಾರಿಗೆ ಬಂದಿದೆಯೋ ಗೊತ್ತಿಲ್ಲ.
ಎಲ್ಲಿ ನಿನ್ನ ನೆನೆವರೋ ಅಲ್ಲೇ ದೇವಾಲಯ.
ಅವ್ರನ್ನೆಲ್ಲ ಎಲ್ಲಿ ಹುಡುಕ್ತಾ ಹೋಗೋದು ಅಂತ ಅದೊಂಥರ ಟೆನ್ಷನ್ ಆಯಿತು ಅವರಿಗೆ. ಯಾಕಂದ್ರೆ ಬೇಕೇ ಬೇಕು ಅವನಿಗೆ ವಿದ್ಯಾಭ್ಯಾಸಕ್ಕೆ. ಹಾಗೆ ಯೋಚನೆಯನ್ನ ಮಾಡ್ತಾ ಕೂತಾಗ ನನ್ನ ವಿಡಿಯೋ ಬರುತ್ತೆ ಅವರಿಗೆ. ಅದು ಆರಾಧನೆಗೆ ಒಂದೆರಡು ಮೂರು ದಿವಸ ಇದ್ದಲ್ಲಿ ನನ್ನ ವಿಡಿಯೋ ಬರುತ್ತೆ. ನನ್ನ ವಿಡಿಯೋ ಬಂದ ತಕ್ಷಣ ಅವ್ರು ಏನು ಮಾಡ್ತಾರೆ, ಸಂಕಲ್ಪ ಮಾಡ್ಕೊಳ್ತಾರೆ ರಾಯರ ಹತ್ರ. ರಾಯರೇ, ನನಗೆ ಈ ಬ್ಯಾಂಕಲ್ಲಿ ಹಿಂಗೆಲ್ಲ ಹೇಳಿದ್ದಾರೆ, ಆದ್ರೆ ನನ್ನ ಮಗನ ಎಜುಕೇಶನ್ ಬೇಕೇ ಬೇಕು, ಇಷ್ಟೆಲ್ಲ ಕೇಳ್ತಾರೆ ತಂದೆ, ನನ್ನ ಹತ್ರ ಆಗೋದಿಲ್ಲ, ಹಾಗಾಗಿ ನನ್ನ ಮಗನಿಗೆ ಇಪ್ಪತ್ನಾಲ್ಕು ಲಕ್ಷ ಯಾವುದಾದ್ರೂ ಒಂದು ಬ್ಯಾಂಕಲ್ಲಿ ನಮ್ಮ ಈ ಏನ್ ಡಾಕ್ಯುಮೆಂಟ್ಸ್ ಇದೆ ಆ ಡಾಕ್ಯುಮೆಂಟ್ಸ್ ಅನ್ನೇ ಇಟ್ಕೊಂಡು ನಮಗೆ ಲೋನ್ ಕೊಡೋಂಗ್ ಮಾಡಪ್ಪ ಅಂತ ಬೇಡ್ಕೊಳ್ತಾರೆ. ರಾಯರ ಹತ್ರ ಬೇಡ್ತಾರೆ, ಬರೀತಾರೆ. ಬರೆದು ಬಿಟ್ಟು ಅದನ್ನ ರಾಯರಿಗೆ ಸಮರ್ಪಣೆಯನ್ನ ಮಾಡಿ ಅದನ್ನ ಸುತ್ತಿ ಇಡ್ತಾರೆ. ಅವ್ರಿಗೊಂಥರ ಭಯ ಇತ್ತು. ಭಯ ಅಂದ್ರೆ ಹಾಗಲ್ಲ, ಈ ರಾಯರಿಗೆ ಮಾಡ್ರು ಸಿಕ್ಕೇ ಸಿಗುತ್ತೆ ಅನ್ನೋದು ಗೊತ್ತು. ಆದ್ರೆ ಇನ್ನೊಂದು ಬ್ಯಾಂಕಲ್ಲುವ ನೀವು ಹಿಂದೆ ಯಾರ ಹತ್ರ ಜಾಗ ತಗೊಂಡಿದ್ದೀರಿ ಅವ್ರನ್ನ ತಗೊಂಡ್ ಬನ್ನಿ ಅಂತ ಅಂದ್ಬಿಟ್ರೆ ಏನೇ ಆಗ್ಲಿ ರಾಯರ ಮೇಲೆ ಭಾರ ಹಾಕಿದ್ದೀನಿ ಅಂತ ಹೇಳಿ ಒಂದು ಧೈರ್ಯ ಮಾಡಿ ಗಂಡ ಹೆಂಡತಿ ಇಬ್ರು ಎದ್ದು ಹೊರಡ್ತಾರೆ. ಹೊರಟು ಒಂದು ಬ್ಯಾಂಕ್ ಇನ್ನೊಂದು ಬ್ಯಾಂಕಲ್ಲಿ ಹೋಗಿ ವಿಚಾರಿಸಿದಾಗ ಅವರು ಯಾವುದು ಬೇಡಮ್ಮ, ಇದಿಷ್ಟು ಡಾಕ್ಯುಮೆಂಟ್ಸ್ ಮೇಲೆ ನಿಮಗೆ ಇಪ್ಪತ್ನಾಲ್ಕು ಲಕ್ಷ ಲೋನ್ ಕೊಡ್ತೀವಿ ನಾವು ಅಂತೇಳಿ ಲೋನನ್ನು ಪಾಸ್ ಮಾಡ್ತಾರೆ. ಆವಾಗ ಇವರಿಗೆ ತುಂಬ ಖುಷಿ ಆಗುತ್ತೆ. ಖುಷಿಯಾಗಿ ಬಂದು ಅವ್ರು ನನ್ನ ಹತ್ರ ಕೇಳಿದ್ರು, ನನ್ನ ಕೆಲಸ ಸಕ್ಸಸ್ ಆಗಿದೆ, ರಾಯರು ನನಗೆ ನಡ್ಸ್ಕೊಟ್ಟಿದ್ದಾರೆ, ಹಾಗಾಗಿ ಆ ಪೇಪರನ್ನು ಏನು ಮಾಡಲಿ ಅಂತ. ಇನ್ನೊಂದು ಮಾತನ್ನ ಹೇಳ್ತಾರೆ ಅವರು, ನಾನು ನಿಮ್ಮ ಪ್ರೋಗ್ರಾಮನ್ನು ನೋಡಿ ಯಾವುದನ್ನ ಮಾಡುವತ್ತಿಗಾದರೂ ಸಹಿತ ನಾನು ಯಾವತ್ತು ಇದು ಆಗೋದಿಲ್ವೇನೋ, ಇದು ಯಾಕೆ ಮಾಡಬೇಕು ಅಂದುಕೊಂಡೇ ಇಲ್ಲ. ನನ್ನ ಮನಸ್ಸಲ್ಲಿ ಇರೋದೇನೆಂದರೆ ಇದು ಆಗೇ ಆಗತ್ತೆ, ಇದೇನೋ ನನಗೆ ಒಂದು ರಾಯರು ಕೊಟ್ಟಿರುವಂಥ ಒಂದು ಸೂಚನೆ, ಇದು ಖಂಡಿತ ಆಗುತ್ತೆ ಅಂತಾನೆ ನೀವು ಹೇಳಿದಂಥ ಪ್ರತಿಯೊಂದು ರೆಮಿಡಿಯನ್ನ ನಾನು ಮಾಡ್ತಾ ಇದ್ದೀನಿ, ಹಾಗಾಗಿ ನಂಗೆ ಸಕ್ಸಸ್ ಆಗಿದೆ, ಅದಕ್ಕೋಸ್ಕರ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಂತ ಅಂದರು. ನನಗೆ ಬಹಳ ಖುಷಿಯಾಗಿದ್ದೇನೆಂದರೆ, ನಾನು ರಾಯರ ಹತ್ರ ಯಾವಾಗಲೂ ಕೇಳೋದು, ಕೇಳ್ತಾನೆ ಇರ್ತೀನಿ ರಾಯರ ಹತ್ರ. ಆರಾಧನೆ ದಿನ ತುಂಬ ಜನ ಇದನ್ನು ಬರೆದಿದ್ದಾರೆ ತಂದೆ, ದಯವಿಟ್ಟು ರಾಯರೇ ಎಲ್ಲರ ಇಷ್ಟಾರ್ಥಗಳನ್ನು ಈಡೇರಿಸ್ಕೊಡಿ, ಅವ್ರು ಏನೇನು ಬರೆದಿದ್ದಾರೆ ಅದನ್ನು ಈಡೇರಿಸ್ಕೊಡಿ ಅಂತ ಹೇಳ್ತಾನೆ ಇರ್ತೀನಿ. ಜೊತೆಗೆ ಇವತ್ತು ಮೊದಲ ಬಾರಿ ನನ್ನ ಆರಾಧನೆ ದಿನ ಬರೆದಿದ್ದು ನನ್ನ ಕೆಲಸ ಆಗಿದೆ ಅಕ್ಕ ಅಂತ ಹೇಳಿ ಕಾಲ್ ಮಾಡಿ ಮೆಸೇಜ್ ಹಾಕಿದ್ರು ಅವರು. ನನಗೆ ತುಂಬ ಖುಷಿಯಾಯಿತು. ಹಾಗಾಗಿ ನಿಮ್ಮ ಮುಂದೆ ತಂದೆ. ಆಡದಂಥ ಅವರೊಂದು ಆಡದಂಥ ಮಾತು, ನಾನು ಯಾವತ್ತೂ ಆಗೋದಿಲ್ಲ ಅಂತ ಮಾಡಲಿಲ್ಲ, ಮಾಡೋದಿಲ್ಲ, ಆಗತ್ತೆ ಅಂತಾನೆ ಮಾಡ್ತೀನಿ. ಅದು ಅಲ್ಲದೆ ರಾಯರು ಮಾಡಿದಂಥ ಅತಿ ದೊಡ್ಡ ಮಿರಾಕಲ್ ನನ್ನ ಜೀವನದಲ್ಲಿ ಆಗೋಗಿದೆ ಈಗಾಗಲೇ. ಹಾಗಾಗಿ ಏನೇ ಇದ್ರೂ ನನ್ನ ರಾಯರೇ ಎಲ್ಲದನ್ನ ಮಾಡುವವರು ಅಂತ ಅವ್ರು ಹೇಳಿದ್ರು. ಅದಕ್ಕೆ ನಾನು ಹೇಳ್ತೀನಿ, ಪ್ರತಿಯೊಂದರ ಮೇಲೂ ನಂಬಿಕೆ ಇಟ್ಟು ಮಾಡಿ. ನಿನ್ನೆ ಒಂದು ಹೇಳಿದ್ದಾರೆ, ಇವತ್ತೊಂದು ಹೇಳಿದ್ದಾರೆ, ಏ ಯಾವ್ದು ಮಾಡೋದಪ್ಪ ಅಂತ. ನಿಮಗೆ ಯಾವ್ದು ಬೇಕೋ ಅದನ್ನಷ್ಟೇ ಆಯ್ಕೆ ಮಾಡ್ಕೊಳ್ಳಿ. ಇಲ್ಲ ಎಲ್ಲದನ್ನೂ ಮಾಡ್ತೀನಿ ನಾನು ಅನ್ನೋದಾದ್ರೆ ಎಲ್ಲದನ್ನೂ ಮಾಡಿ. ಅದೇನು ದೊಡ್ಡ ನೂರು ರೂಪಾಯಿ ಖರ್ಚು ಮಾಡಿ, ಐನೂರು ರೂಪಾಯಿ ಖರ್ಚು ಮಾಡಿ, ಒಂದು ಸಾವಿರ ರೂಪಾಯಿ ಖರ್ಚು ಮಾಡಿ ಅನ್ನೋದೇನು ಇರುವುದಿಲ್ಲ. ಮಾಡಿ, ಸುಲಭವಾಗಿ ಸುಲಭವಾಗಿರುವಂಥದ್ದನ್ನು ಮಾಡಿ, ಅನುಕೂಲ ಆಗತ್ತಾ ನಿಮಗೆ ಅದನ್ನು ಮಾಡಿ. ಅದರ ಮೇಲೆ ಅಪನಂಬಿಕೆಯನ್ನು ಮಾಡದೆ ನಂಬಿಕೆಯಲ್ಲಿ ಮಾಡಿದ್ರೆ ಖಂಡಿತವಾಗಿಯೂ ನಮ್ಮ ರಾಯರು ಕೈ ಹಿಡಿದೇ ಹಿಡಿತಾರೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.